ರಾಣಿ ಚಂದ್ರಶೇಖರ್. ಎಲ್ಲರಿಗೂ ನಮಸ್ಕಾರ. ನಾನಿಂದು ನನ್ನ ತವರೂರಿನಲ್ಲಾದಂತಹ ವಿಶೇಷ ನಾಗರಪಂಚಮಿ ಹಬ್ಬ ಕುರಿತು ನಿಮ್ಮ ಮುಂದೆ ವಿಚಾರಗಳನ್ನ ಹಂಚ್ಕೊತಾ ಇದ್ದೀನಿ. ಈಗ ನೋಡ್ತಿರುವಂಥದ್ದು ಸೋಮೇಶ್ವರ ಮತ್ತು ಅಂಕನಾಥೇಶ್ವರ ದೇವಸ್ಥಾನಗಳಿರುವಂಥ ಆವರಣ. ಈ ಆವರಣದಲ್ಲೇ ನಾಗರಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿ ಹಲವಾರು ವರ್ಷಗಳಿಂದನೂ ಕೂಡ ಇಲ್ಲಿ ಪೂಜೆ ಸಲ್ಲಿಸ್ತಿರುವಂಥದ್ದು. ಸೊ ಈಗ ನಾನು ಹೋಗ್ತಿರುವಂಥದ್ದು ನೋಡಿ, ಯೆಲ್ಲೋ ಕಲರ್ ಸ್ಯಾರಿ ನಾನೇ ದೇವಸ್ಥಾನದ ಆವರಣಕ್ಕೆ ಎಂಟ್ರಿ ಆಗಿರುವಂಥದ್ದು. ಸುತ್ತಲೂ ಕೂಡ ಮಕ್ಕಳುಗಳಿಗೆ ಆಟಿಕೆಗಳನ್ನ ಇಟ್ಕೊಂಡು ಮಾರಾಟ ಮಾಡ್ತಿರುವಂಥವ್ರು ಇದ್ದಾರೆ. ಕೆಲವೊಂದು ತಿನಿಸುಗಳನ್ನ ಜಾತ್ರೆ ಥರನೇ ಇಲ್ಲೂ ಕೂಡ ಮಾರಾಟ ಮಾಡ್ತಿರೋರಿದ್ದಾರೆ. ನೋಡಿ, ಇದು ನಮ್ಮೂರಿನ ಜನ. ಸೊ ಇಲ್ಲಿ ನಾಗರ ಕಲ್ಲಿಗೆ ತನಿ ಎರೆಯೋದಕ್ಕೆ ಮತ್ತು ದೇವಸ್ಥಾನದಲ್ಲಿ ಪೂಜೆ ಮಾಡೋದಕ್ಕೆ ಅಂತೇಳಿ ಅಂಕನಾಥೇಶ್ವರ, ಸೋಮೇಶ್ವರ ದೇವಸ್ಥಾನಗಳಿಗೂ ಕೂಡ ಪೂಜೆ ಸಲ್ಸಕ್ಕೆ ಬಂದಿದ್ದಾರೆ. ಎಲ್ಲರೂ ಕೂಡ ತನಿ ಎರೆಯೋದಕ್ಕೆ ಬಂದಿರುವಂಥದ್ದು.
ನಾಗರ ಪಂಚಮಿ ಅನ್ನುವಂಥ ಹಬ್ಬನ ಹಲವಾರು ವರ್ಷಗಳಿಂದಲೂ ಕೂಡ ಹಿರಿಯರ ಕಾಲದಿಂದಲೂ ಕೂಡ ಈ ಹಬ್ಬನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಹಬ್ಬದ ವಿಶೇಷತೆ ಏನಪ್ಪಾ ಅಂತಂದ್ರೆ, ಈ ಹಬ್ಬ ಶಿವರಾತ್ರಿ ಹಬ್ಬದ ಹಿಂದಿನ ಸೋಮವಾರದ ಆಚರಣೆ ಮಾಡುವಂತದ್ದು. ಸೊ ಈ ಹಬ್ಬದಲ್ಲಿ ಒಂದು ಇಪ್ಪತ್ತು ದಿನ, ಒಂದು ತಿಂಗಳಿಂದನೇ ಇಡೀ ಗ್ರಾಮಸ್ಥರು ಮನೆಯೆಲ್ಲ ಸ್ವಚ್ಛಗೊಳಿಸಿ, ಪೂರ್ಣ ಪ್ರಮಾಣದಲ್ಲಿ ಸ್ವಚ್ಛಗೊಳಿಸಿ, ಸುಣ್ಣ ಬಣ್ಣ ಬಳಿದು ತುಂಬಾ ಶುದ್ಧ ಮಡಿ ಮೈಲ್ಗೆಯಿಂದ ಭಯಭಕ್ತಿ ಶ್ರದ್ಧೆಯಿಂದ ಮಾಡುವಂತ ಒಂದು ಆಚರಣೆ. ಈ ಹಬ್ಬದಲ್ಲಿ ಯಾವುದೇ ವಿಶೇಷ ಹಬ್ಬಗಳಿದ್ರು ಕೂಡ ಇದು ಈ ನಾಗರ ಪಂಚಮಿ ಹಬ್ಬ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಆಗುತ್ತೆ. ಆ ಮನೆಗೆ ಸಂಬಂಧಪಟ್ಟಂತ ಹೆಣ್ಮಕ್ಳುಗಳು, ಅಳಿಯಂದಿರು ಮತ್ತೆ ಸೊಸೆಯಂದಿರು, ಗಂಡ್ಮಕ್ಳು ಹೊರಗಡೆ ಎಲ್ಲೇ ವಲಸೆ ಇದ್ರು ಕೂಡ ಈ ಹಬ್ಬಕ್ಕೆ ಬರುವಂತದ್ದು. ಈ ಹಬ್ಬದ ವಿಶೇಷತೆ ಏನಪ್ಪಾ ಅಂದ್ರೆ, ಹಸಿ ಅಕ್ಕಿ ತೆಂಬಿಟ್ಟು ಮತ್ತೆ ತಿಗ್ಲಿ ಅಂತೇಳಿ ಎಳ್ಳಿಂದ ಬೆಲ್ಲ ಬೆಳೆಸಿ ಮಾಡುವಂತದ್ದು, ಮತ್ತೆ ಬಾಳೆಹಣ್ಣನ್ನ ದೇವರಿಗೆ ತರುವಂತದ್ದು. ಜೊತೆಗೆ ಇಲ್ಲಿ ಹಾಲು ತುಪ್ಪನ ನಾಗರ ಕಲ್ಲಿಗೆ ತನಿ ಎರೆದು ಅದು ಹೊಸ ಬಟ್ಟೆಗಳನ್ನ ಕೆಲವರು ಹರಕೆ ಮಾಡ್ಕೊಂಡಂತವ್ರು ಬಟ್ಟೆಗಳನ್ನ ಇಟ್ಟು ಹರಕೆನ ತೀರಿಸುವಂತದ್ದು. ಜೊತೆಗೆ ಈ ಹಬ್ಬದಲ್ಲಿ ಸೋಮವಾರ ನಡೆಯೋದ್ರಿಂದ ಉಪವಾಸ ಇದ್ದು ಮನೇಲಿರುವಂತ ಹಿರಿಯರು ಅಥವಾ ಮನೆ ಗೃಹಿಣಿ ಉಪವಾಸ ಇದ್ದು ಇದು ಆಚ ವ್ರತನ ಮಾಡಿ ಸಂಜೆ ಆ ಊಟ ಎಲ್ರಿಗೂ ಊಟ ಬಡ್ಸಕ್ ಮೊದ್ಲೇ ತಾನು ಉಪವಾಸನ ಮುಕ್ತಾಯ ಮಾಡಿ ನಂತರ ಬಂದಂತ ಅತಿಥಿಗಳಿಗೆ ಅಥವಾ ಕುಟುಂಬದವ್ರಿಗೆ ಬಡಿಸುವಂತದ್ದು. ಈ ಹಬ್ಬದಲ್ಲಿ ತುಂಬಾ ಇಡೀ ಊರವರೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಯಾವುದೇ ಜಾತಿ ಭೇದಗಳಿಲ್ಲದಂತೆ ಒಕ್ಕೊರಲಿಂದ ಈ ಹಬ್ಬನ ಆಚರಿಸ್ತಾರೆ. ಈ ಹಬ್ಬದ ಮತ್ತೊಂದು ವಿಶೇಷತೆ ಏನಂದ್ರೆ, ಹಬ್ಬ ಆಚರಣೆಗೂ ಮುನ್ನ ಯಾವಾಗ ಮನೇನ ಸ್ವಚ್ಛಗೊಳಿಸಕ್ಕೆ ಪ್ರಾರಂಭ ಮಾಡ್ತಾರೋ ಅವತ್ತಿಂದನೂ ಇವತ್ತು ಹಬ್ಬ ಆಚರಣೆವರೆಗೂ ಕೂಡ ತುಂಬಾ ಆ, ಸಸ್ಯಾಹಾರನೇ ಸೇವಿಸಿ ಆ ಮಾಂಸಾಹಾರನ ನಿಷೇಧ ಮಾಡಿ ತುಂಬಾ ಭಯಭಕ್ತಿಯಿಂದ ಮಾಡುವಂಥದ್ದು. ಈ ಹಬ್ಬದ ವಿಶೇಷ ಊಟ ಏನಂದ್ರೆ, ಆ ಅವರೆಕಾಳು ಮುದ್ದೆ ಊಟ ಮಾಡುವಂಥದ್ದು. ಈ ಸಾಂಬಾರ್ಗೆ ಕುಂಬಳಕಾಯಿ ಮತ್ತೆ ಅವರೆಕಾಳು ಕಡ್ಡಾಯವಾಗಿ ಬಳಸುವಂತದ್ದು. ಮತ್ತೆ ಬಂದಂತ ಎಲ್ಲಾ ಅತಿಥಿಗಳಿಗೂ ಬಾಳೆಹಣ್ಣು ಮತ್ತೆ ಹಸಿ ಅಕ್ಕಿ ತಂಬಿಟ್ಟು ತಿಗ್ಲಿನ ಕೊಡುವಂತದ್ದು ಈ ಹಬ್ಬದ ವಿಶೇಷತೆ.
ಇದು ನಮ್ಮ ತವರೂರಿನ ಸೋಮೇಶ್ವರ ಸ್ವಾಮಿ ಸನ್ನಿಧಾನ. ಇದು ಬಂದು ನಾಗರಕಲ್ಲು ಮುಂಭಾಗದಲ್ಲಿದೆ. ಅದ್ರ ಪಕ್ಕದಲ್ಲೇ ಸೋಮೇಶ್ವರ ಸ್ವಾಮಿ ದೇವಸ್ಥಾನ ಇರುವಂಥದ್ದು ನೀವು ನೋಡ್ತಾ ಇದ್ದೀರಾ. ಊರಿನ ಎಲ್ಲ ಕುಟುಂಬದವರು ಕೂಡ ಸಾಲಾಗಿ ನಿಂತು ತುಂಬ ಶ್ರದ್ಧೆ ಭಕ್ತಿಯಿಂದ ದೇವರದ ಅನುಗ್ರಹಕ್ಕೆ ಪಾತ್ರರಾಗ್ತಿರುವಂಥದ್ದು. ಸೊ ಇಲ್ಲಿ ನೋಡಿ, ಯಾವುದೇ ತಾರತಮ್ಯ ಇಲ್ಲ. ಹಿರಿಯರು, ಕಿರಿಯರು, ಮಹಿಳೆಯರು, ಮಕ್ಕಳು ಅಥವಾ ಪುರುಷರು ಅನ್ನುವಂಥದ್ದು ಎಲ್ಲರೂ ಕೂಡ ಒಕ್ಕಲರಿಂದ ಒಂದೇ ಏನು ಒಂದೇ ಮನಸ್ಥಿತಿನಲ್ಲಿ ದೇವರ ದರ್ಶನಕ್ಕೆ ನಿಲ್ಲುವಂಥದ್ದು. ಈ ಊರಿನ ವಿಶೇಷತೆ ಕೂಡ ಇದೇನೆ. ನೀವು ಯಾವುದೇ ನೋಡಿ, ರಾಜಕೀಯ ಚುನಾವಣೆಗಳು ಬರಲಿ, ಮತ್ತೊಂದು ಮಗದೊಂದು ಏನೇ ಸಂದರ್ಭ ಬರಲಿ, ಆ ದಿನ ಆ ಸಂದರ್ಭದೋಚಿತವಾಗಿ ಅಷ್ಟೇ ಅಲ್ಲಿ ರಾಜಕೀಯ ನಡೆಯುವಂಥದ್ದಾಗಲಿ, ಮನಸ್ತಾಪಗಳು ಬರುವಂಥದ್ದಾಗಲಿ ಆ ಸಂದರ್ಭಕ್ಕಷ್ಟೇ ಸೀಮಿತ ಆಗಿರುತ್ತೆ. ಆದರೆ ಆ ಸಂದರ್ಭ ಮುಗಿದ ಮೇಲೆ ಇಲ್ಲಿ ಯಾವುದೇ ರಾಜಕೀಯನೂ ಕೂಡ ಎಂಟ್ರಿ ಆಗಲ್ಲ, ವೈಯಕ್ತಿಕ ದ್ವೇಷಗಳು ಕೂಡ ಇಲ್ಲಿ ಇರೋದಿಲ್ಲ. ಎಲ್ಲರೂ ಕೂಡ ಒಗ್ಗೂಡಿ ಸಹಬಾಳ್ವೆನ ಮಾಡುವಂಥದ್ದು ಈ ಊರಿನ ನಮ್ಮ ಹಳೆಬುದ್ನೂರಿನ ವಿಶೇಷ. ಸೊ ನಾನು ಈ ಊರಿನ ಹೆಣ್ಮಗಳು ಅಂತ ಹೇಳ್ಕೊಳ್ಳೋದಕ್ಕೆ ತುಂಬ ಹೆಮ್ಮೆ ಅನ್ನಿಸ್ತದೆ. ನನಗೆ ಯಾವಾಗಲೂ ಪ್ರತಿ ಒಂದು ಕಡೆಯೂ ಈ ವಿಚಾರನ ಹೇಳ್ತಾ ಇರ್ತೀನಿ. ನಮ್ಮೂರಿನಲ್ಲಿ ರಾಜಕೀಯ ಆಗಲಿ ಮತ್ತೊಂದು ವೈಯಕ್ತಿಕತೆ ಆಗಲಿ ಆ ಸಂದರ್ಭೋಚಿತವಾಗಿ ಬಿಟ್ಟರೆ ಮತ್ತೆ ಅವರು ಅದನ್ನು ಕ್ಯಾರಿ ಮಾಡಲ್ಲ, ಅಂದರೆ ಅದನ್ನು ಮುಂದುವರ್ಸಲ್ಲ, ಅಲ್ಲಿಗೆ ಕಟ್ ಮಾಡ್ತಾರೆ. ಇದು ಸೋಮೇಶ್ವರ ದೇವಸ್ಥಾನ ನೋಡ್ತಿರುವಂಥದ್ದು. ಸೊ ಜನ ಎಲ್ಲ ಕ್ಯೂವಲ್ಲಿ ನಿಂತಿದ್ದಾರೆ. ಸೊ ತುಂಬ ಯೂತ್ ಎಲ್ಲರೂ ಈ ಸರಿ ಬಂದಿದ್ದಾರೆ. ಸೊ ನನಗೆ ನಮ್ಮೂರಿನ ಜನನ ಇವರು ಅನ್ಸ್ಬಿಡ್ತು. ಯಾಕೆಂದರೆ ನನಗೆ ಲಾಂಗ್ ಟೈಮು ನಾನು ಮಂಡ್ಯದಲ್ಲಿ ಇದ್ದಿದ್ದರಿಂದ ಸ್ವಲ್ಪ ಗ್ಯಾಪ್ ಆಗಿತ್ತು ಊರ ಜೊತೆ ಸಂಪರ್ಕ. ಹಾಗಾಗಿ ನೋಡಿ, ನಾನು ನನ್ನ ಮಗ ಕೂಡ ಸಾಲಲ್ಲಿ ನಿಂತಿದ್ದೀವಿ.
ಈಗ ನೀವು ನೋಡ್ತಿರುವಂಥದ್ದು ಅದೇ ಆವರಣದಲ್ಲಿರುವಂಥ ಶ್ರೀ ಶ್ರೀ ಅಂಕನಾಥೇಶ್ವರ ಸ್ವಾಮಿ ದೇವಸ್ಥಾನ ಅಂತೇಳಿ. ಇದು ಕೂಡ ಪುರಾತನವಾದಂಥದ್ದೇ ದೇವಾಲಯ. ಇಲ್ಲಿ ನಿತ್ಯವೂ ಕೂಡ ಪೂಜೆ, ಬೆಳಗ್ಗೆ ಸಂಜೆ ಎಲ್ಲವೂ ಕೂಡ ಪೂಜೆಗಳು ನಡೆಯುತ್ತೆ. ಜೊತೆಗೆ ಭಕ್ತಾದಿಗಳು ಹಲವಾರು ಊರುಗಳಿಂದ, ತುಂಬ ದೂರ ದೂರ ಊರುಗಳಿಂದ ಕೂಡ ಈ ದೇವಸ್ಥಾನದಕ್ಕೆ ದೇವಸ್ಥಾನಗಳಿಗೆ ಬರುವಂಥದ್ದು.
ಏ ಅಚ್ಚು ಕರ್ಕಬ ಯಾಕಲ್ಲ ಕರ್ಕೊಯ್ತಿ.